ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ಬ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ಜೀವನದ ಮತ್ತೊಂದು ದಿನಕ್ಕೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಮಗೆ ಸ್ಟ್ರೆಸ್ ಅಂತ ಅನಿಸಲ್ವ, ಆ ಸ್ಟ್ರೆಸ್ಸಿಂದ ನಾವು ಹೇಗೆ ಹೊರಗಡೆ ಬರೋದು, ಯಾವಾಗಲೂ ಖುಷಿಯಾಗಿರೋದು ಹೇಗೆ ಅಂತ ನನ್ನ ಅನುಭವದ ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಬಗ್ಗೆ ಎಲ್ಲ ಮಾತಾಡೋವಷ್ಟು ಏಜು ನಂದಲ್ಲ, ಅಂದರೆ ನನಗೆ ಅಷ್ಟು ಏಜು ಕೂಡ ಆಗಿಲ್ಲ. ನನ್ನ ಎಕ್ಸ್ಪೀರಿಯೆನ್ಸ್ ಏನಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅನುಭವಕ್ಕಿಂತ ದೊಡ್ಡ ಪಾಠ ಇನ್ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಯಾರೇ ಎಷ್ಟೇ ನಮಗೆ ಹೇಳ್ಕೊಡ್ಬಹುದು. ಒಂದು ಎಕ್ಸಾಂಪಲ್ ಅಡುಗೆನೇ ತೊಗೊಳ್ಳೋದಾದರೆ, ನೀವು ಈ ಥರ ಅದಕ್ಕೆ ಇಷ್ಟು ಉಪ್ಪು ಹಾಕಿ, ಇಷ್ಟು ಖಾರ ಹಾಕಿ, ಈ ಥರ ಮಾಡಿ ಅಂತ ಹೇಳ್ಬಹುದು. ಆದರೆ ನಮ್ಮ ರುಚಿಗೆ ತಕ್ಕಾಗಿ ನಾವು ಅದನ್ನು ಹೇಗೆ ಅಡುಗೆನ ಮಾಡ್ಕೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿರುತ್ತಲ್ವ. ಇವಾಗ ನನಗಿಷ್ಟ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗಬೇಕಂತ ಏನಿಲ್ಲ. ನಮ್ಮ ರುಚಿಗೆ ತಕ್ಕಾಗೆ ನಾವು ಅಡುಗೆನ ಹೇಗೆ ಚೇಂಜ್ ಮಾಡ್ಕೊಳ್ತೀವಿ. ನಾವು ಖುಷಿಯಾಗಿರಬೇಕು ಅಂತಂದರೆ ಕಹಿ ಘಟನೆ ಮತ್ತು ಸಿಹಿ ಘಟನೆ ಜೀವನದಲ್ಲಿ ಎರಡೂ ಕೂಡ ಬಂದೇ ಬರುತ್ತೆ. ಅದನ್ನು ಹೇಗೆ ನಾವು ಬದಲಾವಣೆ ಮಾಡಿಕೊಂಡು ಆ ಜೀವನವನ್ನು ನಡೆಸ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಒಗ್ಗರಣೆ ಮೊಸರನ್ನ ಮಾಡಿದೆ. ನನಗಿದು ಸಿಕ್ಕಾಪಟ್ಟೆ ಇಷ್ಟ. ಕ್ವಿಕ್ಕಾಗಿ ಆಗುತ್ತೆ, ಬೇಗ ಆಗುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಜೊತೆಗೆ ಚಪಾತಿ ಮಾಡಿ ಪನ್ನೀರ್ ಗ್ರೇವಿ ಮಾಡಿದ್ದೆ. ಈ ಥರ ಮಾಡಿದ್ದು ಫಸ್ಟು ಟೈಮ್. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಆ ಪನ್ನೀರ್ ಕೂಡ ಮನೇಲೇ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ರೆಸಿಪಿ ಬೇಕಂತಂದರೆ ಕಮೆಂಟಲ್ಲಿ ತಿಳಿಸಿ, ಇನ್ನೊಂದು ಸಲ ಮಾಡಿದಾಗ ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ರೆಸಿಪಿ ಪೂರ್ತಿ ಯಾಕೆ ಶೂಟ್ ಮಾಡಲಿಲ್ಲ ಅಂತಂದರೆ ಈ ಥರ ಮಾಡಿದ್ದು ಫಸ್ಟ್ ಟೈಮ್, ಹಾಗಾಗಿ ಅದು ಚೆನ್ನಾಗಿ ಬಂದಿಲ್ಲ ಅಂತಂದರೆ ಅದು ಸರಿ ಹೋಗೋದಿಲ್ಲ. ನಾನು ಏನಾದರೂ ರೆಸಿಪಿ ಹಾಕ್ತೀನಿ ಅಂತಂದರೆ ಅದು ನನಗೆ ಇಷ್ಟ ಆಗಿದ್ದು ನಿಮಗೆ ಯೂಸ್ ಆಗುತ್ತೆ ಅಂತ ಅನಿಸಿದರೆ ಮಾತ್ರ ಅಂಥ ರೆಸಿಪಿಗಳನ್ನ ಶೇರ್ ಮಾಡ್ತೀನಿ. ನಾನು ಫಸ್ಟು ಟೈಮ್ ಟ್ರೈ ಮಾಡಿದ್ದನ್ನೆಲ್ಲ ಚೆನ್ನಾಗಿ ಬರ್ದಲೇ ಇರೋದನ್ನು ವೀಡಿಯೋಗೋಸ್ಕರ ಚೆನ್ನಾಗಿದೆ ಅಂತ ಹೇಳಿ ರೆಸಿಪಿ ಹಾಕಿದರೆ ಅದು ನೀವು ಟ್ರೈ ಮಾಡಿದಾಗ ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ನಿಮಗೆ ಬೇಜಾರಾಗುತ್ತೆ. ಇನ್ನೊಂದು ಸಲ ಯಾವುದೇ ರೆಸಿಪಿಯನ್ನು ಟ್ರೈ ಮಾಡೋದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಟ್ರೈ ಮಾಡಿ ನನಗೆ ಇಷ್ಟ ಆಗಿದ್ದು ನಿಮಗೆ ಇಷ್ಟ ಆಗಬಹುದು ಅಂತ ಅನಿಸಿದ್ರೆ ಮಾತ್ರ ಅಂಥ ರೆಸಿಪಿಗಳನ್ನು ಶೇರ್ ಮಾಡ್ತೀನಿ. ತುಂಬ ಜನ ಹೆಣ್ಮಕ್ಳು ನನ್ನ ಲೈಫನ್ನು ಅವ್ರ ಲೈಫಿನ ಜೊತೆಗೆ ಕಂಪೇರ್ ಮಾಡಿ ಮಾತಾಡ್ತಾ ಇರ್ತಾರೆ. ನಾನು ಇದೇ ಥರ ಕೆಲಸ ಮಾಡ್ತೀನಿ, ನನಗೂ ಇಷ್ಟು ಹಸುಗಳಿದೆ ಹಸುಗಳಿದೆ, ನಾನು ತೋಟಕ್ಕೆ ಹೋಗ್ತೀನಿ, ನಾನು ಇಷ್ಟು ಕೆಲಸ ಮಾಡ್ತೀನಿ, ನಾನು ನಿಮ್ಮ ಥರನೇ ಕೆಲಸ ಮಾಡ್ತೀನಿ. ತುಂಬ ಜನ ಕಮೆಂಟ್ಸಲ್ಲಿ ಹೇಳಿರೋದನ್ನು ನಾನು ನೋಡಿದ್ದೀನಿ. ತುಂಬ ಜನಕ್ಕೆ ನನ್ನ ವೀಡಿಯೋಸ್ ಇಷ್ಟ ಆಗುತ್ತೆ, ನಾನು ಕೆಲಸ ಮಾಡೋದನ್ನು ಹಾಕಿರೋ ಇಷ್ಟ ಆಗುತ್ತೆ, ನನ್ನ ಪ್ರತಿದಿನ ನೆನಪು ಮಾಡ್ಕೊಳ್ತೀನಿ ಅಂತ ಹೇಳ್ತೀರಾ. ತುಂಬ ಜನ ಕಮೆಂಟ್ಸಲ್ಲಿ ಕೂಡ ಈ ಥರ ವೀಡಿಯೋಸನ್ನು ಮಾಡಿ ಅಂತಲೂ ಕೂಡ ಕೇಳಿದ್ದೀರಾ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಕೆಲವರು ಹೇಳ್ತಾರೆ ನೀವು ಯಾವಾಗಲೂ ಮನೇಲಿ ಇರ್ತೀರಾ, ನೀವೇನು ಮಾಡ್ತೀರಾ. ಇದು ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಈ ಥರ ಮಾತಾಡಿದರೆ ಖಂಡಿತವಾಗಿಯೂ ಬೇಜಾರಾಗುತ್ತೆ, ಖಂಡಿತವಾಗಿಯೂ ಅವ್ರ ಮೇಲೆ ಸಿಟ್ಟು ಬಂದೇ ಬರುತ್ತೆ. ಯಾರು ಏನಾದ್ರೂ ಹೇಳ್ಕೊಳ್ಳಿ. ಹಾಗೆ ಅದು ನಮಗೆ ಸ್ಟ್ರೆಸ್ ಅಂತದಕ್ಕೆ ಶುರುವಾಗುತ್ತೆ. ಎಷ್ಟೇ ಕೆಲಸ ಮಾಡಿದ್ರೂ, ನಾವೇನೇ ಮಾಡಿದ್ರೂ ಅವರು ಒಂದು ಮಾತು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳೋದಿಲ್ಲ. ನಾನು ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ನೀನು ಮನೇಲಿದ್ದು ಏನು ಮಾಡ್ತೀಯಾ ಅಂತ ಕೇಳ್ತೀರಾ ಕೇಳ್ತಾರೆ. ಆವಾಗ ಬೇಜಾರಾಗುತ್ತೆ. ಈ ಥರ ತುಂಬ ಜನ ಹೇಳ್ತಾರೆ. ಫಸ್ಟು ನೀವು ನಮ್ಮ ಕೆಲಸ ನಾವು ಮಾಡಬೇಕು, ನಾನು ಇಷ್ಟಪಟ್ಟು ಮಾಡ್ತೀನಿ, ಇದು ನನ್ನ ಕೆಲಸ ಅಂದ್ಕೊಂಡು ಮಾಡಿ. ಯಾರಾದ್ರೂ ನಮಗೋಸ್ಕರ ಹೊಗಳಲಿ ಅಂತ ಅಂದ್ಕೊಂಡು ಕೆಲಸ ಮಾಡೋದು ಬೇಡ. ಯಾಕೆಂತಂದರೆ ಅವ್ರು ಅದನ್ನು ಆ ಕಡೆಯಿಂದ ಆ ಥರ ತೋರಿಸಿಲ್ಲ ಅಂತಂದರೆ ಖಂಡಿತವಾಗಿಯೂ ಬೇಜಾರಾಗುತ್ತೆ. ಹಾಗೆ ನಾವು ನಮ್ಮವರಿಗೋಸ್ಕರ ಒಂದು ಸ್ವಲ್ಪ ಟೈಮ್ ಕೊಟ್ಟು, ಅಂದರೆ ಒಂದು ಏನಾದ್ರೂ ಹೊಸ ರೆಸಿಪಿ ಮಾಡಿರ್ತೀವಿ, ನಮ್ಮವ್ರು ನಮ್ಮವರಿಗೋಸ್ಕರ ಮಾಡಿರ್ತೀವಿ ಅಂತಂದಾಗ ಒಂದೇ ಒಂದು ಮಾತು ಚೆನ್ನಾಗಿದೆ ಅಂತ ಹೇಳಿದರೆ ಅವ್ರು ಎಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತಾರೆ, ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಸಲ ಮಾಡಿಕೊಡ್ಬೇಕು ಅಂತ ಅನಿಸುತ್ತೆ. ಅವ್ರಿಗೆ ಇನ್ನೇನು ಬೇಡ, ನೀವೇನು ಕೊಡಬೇಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ಯಾ, ನನಗಿಷ್ಟ ಆಯಿತು, ಒಂದೇ ಒಂದು ಮಾತು ಫುಲ್ ಖುಷಿ ಆಗಿಬಿಡ್ತಾರೆ. ಕೆಲವರಿಗೆ ದಿನ ಅದೇ ದಿನಚರಿ, ಅಂದರೆ ಬೆಳಗ್ಗೆ ಎದ್ದ ಮನೆ ಕೆಲಸ ಮಾಡು, ಪಾತ್ರೆ ತೊಳಿ, ಬಟ್ಟೆ ತೊಳಿ, ಮಕ್ಕಳನ್ನ ನೋಡ್ಕೊ, ಅದೇ ಕೆಲಸ ಒಂಥರ ಸ್ಟ್ರೆಸ್ ಅಂತ ಅನ್ನಿಸ್ತಾ ಇರುತ್ತೆ, ಬೇಜಾರಾಗ್ತಾ ಇರುತ್ತೆ. ಆವಾಗ ಏನು ಮಾಡಬೇಕು ಅಂತ ಅಂದರೆ, ಆ ಸ್ಟ್ರೆಸ್ಸಿಂದ ಹೇಗೆ ಹೊರಗಡೆ ಬರಬೇಕು, ನಾವು ಯಾವಾಗಲೂ ಖುಷಿಯಾಗಿರಬೇಕು ಅಂತಂದರೆ ಮಾಡುವಂತಹ ಕೆಲಸನ ಖುಷಿಯಿಂದ ಮಾಡಿ. ಇದು ನನ್ನ ಕೆಲಸ ನಾನು ಮಾಡ್ತೀನಿ. ಇವಾಗ ಮನೆ ಗಲೀಜಾಗಿದ್ದರೆ ಅದು ನೋಡೋದಕ್ಕೆ ನಮಗೆ ಬೇಜಾರಾಗುತ್ತೆ, ಪದೇ ಪದೇ ಇರಿಟೇಟ್ ಆಗ್ತಾ ಇರುತ್ತೆ. ಅದು ನೋಡಿದಾಗೆಲ್ಲ ಅಯ್ಯೋ ಇನ್ನೂ ಕೆಲಸ ಮುಗಿಸಿಲ್ವಲ್ಲ ಅಂತ ಅನಿಸುತ್ತೆ. ನಿದ್ದೆ ಮಾಡೋದಕ್ಕೆ ಹೋದ್ರೂ ಕೆಲಸನೇ ಮುಗಿಸಿಲ್ಲ, ನಿದ್ದೆ ಹೇಗೆ ಮಾಡೋದು ಅಂತ ಅನಿಸುತ್ತೆ. ಹಾಗಾಗಿ ಫಸ್ಟು ಬೇಸಿಕ್ಕು ಕೆಲಸಗಳು ಏನಿರುತ್ತೆ, ಪಾತ್ರೆ ತೊಳೆಯೋದಾಗಿರ್ಬೋದು, ಕಿಚನ್ ಕ್ಲೀನ್ ಮಾಡೋದಾಗಿರ್ಬೋದು, ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಈ ಥರ ಚಿಕ್ಕ ಪುಟ್ಟ ಕೆಲಸಗಳು ಏನಿರುತ್ತೆ, ದಿನ ಮಾಡೋದು ಯಾವುದಿರುತ್ತೆ ಅದನ್ನು ಫಸ್ಟ್ ಕೆಲಸ ಮುಗಿಸ್ಕೊಂಡ್ಬಿಡಿ. ಕೆಲಸ ಮುಗಿಸಿದ್ರೆ ಮನೆ ಕ್ಲೀನಾಗಿ ಕಾಣಿಸುತ್ತೆ, ಅವಾಗ ನಾವು ಕೂಡ ಸ್ವಲ್ಪ ಸಮಾಧಾನವಾಗಿರಬಹುದು. ಇಷ್ಟನ ನಮ್ಮ ಲೈಫು, ಹೌಸ್ ವೈಫ್ ಅಂದರೆ ಇಷ್ಟೇನಾ, ಪಾತ್ರೆ ತೊಳಿ, ಇಷ್ಟೇನಾ ಕೆಲಸ, ಇಷ್ಟೇನಾ ಲೈಫು ಅಂತ ಅಂತ ಕೇಳೋದಾದರೆ ಆ ಕೆಲಸನೇ ಇಷ್ಟಪಟ್ಟು ಮಾಡಿ. ಜೊತೆಗೆ ಸ್ವಲ್ಪ ಫ್ರೀ ಟೈಮ್ ನಿಮಗೆ ಅಂತ ತೊಗೊಳ್ಳಿ, ಸೆಲ್ಫ್ ಕೇರ್ ಮಾಡಿ, ಸ್ಕಿನ್ ಕೇರ್ ಮಾಡಿ. ನಿಮಗೆ ಏನು ಇಷ್ಟ ಆ ಕೆಲಸ ಮಾಡಿ. ನಿಮಗೆ ಮ್ಯೂಸಿಕ್ ಕೇಳೋದಿಷ್ಟನೋ, ಅಥವಾ ಟಿ ವಿ ನೋಡೋದಿಷ್ಟನೋ, ಅಥವಾ ಡ್ರಾಯಿಂಗ್ ಮಾಡೋದಿಷ್ಟನೋ, ಅಥವಾ ಯಾರ ಜೊತೆನಾದ್ರೂ ಮಾತಾಡೋದಿಷ್ಟನೋ, ಮಕ್ಳ ಜೊತೆ ಆಟ ಆಡೋದಿಷ್ಟನೋ, ನಿಮ್ಮ ಇಷ್ಟ ಏನಿದೆ ಫಸ್ಟು ಎಲ್ಲರಿಷ್ಟನೂ ನಾವು ನೋಡ್ತೀವಲ್ವ. ಮಕ್ಳಿಗೆ ಏನಿಷ್ಟ ಆ ರೆಸಿಪಿ, ತಿಂಡಿ ಅಡುಗೆಗಳನ್ನು ಮಾಡಿಕೊಡ್ಬೇಕು, ಹಸ್ಬೆಂಡ್ಗೆ ಏನಿಷ್ಟ, ಮನೆಯವ್ರಿಗೆ ಏನಿಷ್ಟ, ಎಲ್ಲದನ್ನು ನಾವು ನೋಡ್ತೀವಲ್ವ. ನಿಮ್ಮ ನಿಮ್ಮನ್ನೇ ನೀವು ಒಂದ್ಸಲ ಕೇಳ್ಕೊಳ್ಳಿ, ನನಗೇನಿಷ್ಟ, ನನಗೋಸ್ಕರ ನಾನು ಏನು ಮಾಡ್ಕೊಳ್ಬೇಕು ಅಂತ. ಕೆಲವೊಬ್ಬರಿಗೆ ನಿಮಗೇನಿಷ್ಟ ಅಂತ ಕೇಳಿದರೆ ಕೆಲವ್ರು ಹೇಳ್ತಾರೆ ನನಗೆ ಅದಿಷ್ಟ ಇದಿಷ್ಟ ಅಂತ. ಇನ್ನು ನಮ್ಮ ಅಮ್ಮನ ಕಾಲದವ್ರನ್ನ, ಅಂದರೆ ಆ ಥರ ಏಜ್ ಅವ್ರನ್ನ ಕೇಳಿದರೆ ನನ್ನ ಮಕ್ಳಿಗೆ ಇದಿಷ್ಟ, ನನ್ನ ಹಸ್ಬೆಂಡ್ಗೆ ಇದಿಷ್ಟ, ನನ್ನ ಮನೆಯವ್ರಿಗೆ ಇದಿಷ್ಟ ಅಂತ ಹೇಳ್ತಾರೆ ಹೊರತು ನನಗೆ ಇದಿಷ್ಟ, ನನಗೆ ಅದನ್ನು ಮಾಡ್ಕೊಳ್ಬೇಕು ಅಂತ ಅವ್ರು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ನಮ್ಮ ಅಮ್ಮ ಹೇಳಿರೋದನ್ನು ನಾನು ನೋಡೂ ಇಲ್ಲ. ಅಂದರೆ ನಮಗೇನು, ನಾವು ಹೋದಾಗೆಲ್ಲ ನಮಗೇನಿಷ್ಟ ಅದನ್ನು ಮಾಡಿಕೊಡ್ತಾರೆ, ನಾವು ಅಲ್ಲಿದ್ದಾಗ ನಮಗೇನಿಷ್ಟ ಅದನ್ನು ಮಾಡ್ತಾರೆ, ನಮ್ಮ ಅಪ್ಪನಿಗೆ ಏನಿಷ್ಟ ಅವ್ರು ಅದನ್ನು ಮಾಡ್ತಾರೆ. ಆದರೆ ನಮ್ಮ ಅಮ್ಮನಿಗೆ ಏನಿಷ್ಟ ಅಂತ ಅವ್ರು ಒಂದು ಸಲನೂ ಯೋಚನೆ ಮಾಡಲ್ಲ, ಅದನ್ನು ಅವ್ರು ಮಾಡೋದೂ ಇಲ್ಲ. ನಾನು ಹೇಳ್ತಾ ಇರೋದು ಆ ಥರ ಇದ್ದರೆ ತಪ್ಪು ಅಂತಲ್ಲ. ಇವಾಗ ನಾನು ಕೂಡ ಅದೇ ಥರ ಮಾಡೋದು, ನನ್ನ ಹಸ್ಬೆಂಡ್ಗೆ ಏನಿಷ್ಟ, ನನ್ನ ಮಕ್ಳಿಗೆ ಏನಿಷ್ಟ ಅಂತಲೇ ನಾನು ಯೋಚನೆ ಮಾಡ್ತೀನಿ. ಆದರೆ ಅದೇ ಥರ ನನಗೇನಿಷ್ಟ, ನನಗೇನು ಬೇಕು, ನನಗಿವಾಗ ಸುಸ್ತಾಗ್ತಾ ಇದೆಯಾ, ನನಗೆ ರೆಸ್ಟ್ ಮಾಡಬೇಕಾ, ಅಥವಾ ನನ್ನ ಕೈಲಿ ಕೆಲಸ ಮಾಡೋದಕ್ಕಾಗುತ್ತಾ, ಅಥವಾ ನನಗೇನು ತಿನ್ಬೇಕು ಅನ್ನಿಸ್ತಾ ಇದೆ ಅದನ್ನ ನಾನು ಮಾಡ್ತಾ ಇದ್ದೀನ, ನನಗೋಸ್ಕರ ನಾನು ಟೈಮ್ ಕೊಡ್ತಾ ಇದ್ದೀನ, ಈ ಥರ ನಾನು ಯೋಚನೆ ಮಾಡ್ತೀನಿ. ಈ ಥರನೂ ಕೂಡ ಯೋಚನೆ ಮಾಡಬೇಕು. ನಾವು ಚೆನ್ನಾಗಿದ್ರೇ ಮನೆ ಚೆನ್ನಾಗಿರುತ್ತೆ. ಅಂದರೆ ನೀವು ಒಂದು ದಿನ ಹುಷಾರಿಲ್ಲದೆ ಮಲಗಿದ್ರೆ ಅಲ್ಲಿ ಕೆಲಸ ಆಗೋದಿಲ್ಲ.
ಅಷ್ಟೆಲ್ಲ ಕೆಲಸ ನೀವು ಮಾಡಬೇಕು ಅಂತಂದರೆ ನೀವು ಆರೋಗ್ಯವಾಗಿದ್ದರೆ ಮಾತ್ರ ನೀವು ಅಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಮುಂದೆ ತೊಳೆದು ರಂಗೋಲಿ ಹಾಕಿ ಆ ತುಳಸಿ ಕಟ್ಟೆ ಎಲ್ಲ ತೊಳೆದು ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಆ ಪೂಜೆ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತೀನಿ. ನಂತರ ಪೂಜೆ ಎಲ್ಲ ಆಯಿತು. ಕೆಲವ್ರು ಹೇಗೆ ಅಂತಂದರೆ, ನನಗಿವಾಗ ಹುಷಾರಿಲ್ಲ, ನನಗಿವಾಗ ಆಗ್ತಾ ಇಲ್ಲ, ನಾನು ಮಲ್ಕೊಂಡ್ರೆ ಯಾರಾದರೂ ಏನಾದರೂ ಅಂದ್ಕೊಳ್ತಾರೋ ಅಂತ. ಅವ್ರು ಅಂದ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಇವರೇ ಮುಂಚೆಲ್ಲ ಥಿಂಕ್ ಮಾಡ್ತಾರೆ, ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ಏನು ಮಾಡೋದು ಅಂತ. ನಾವು ಆರೋಗ್ಯವಾಗಿದ್ದರೆ ನಾವು ಕೆಲಸ ಮಾಡಬಹುದು. ಅಥವಾ ನನಗೆ ಹುಷಾರಿಲ್ಲ, ನನಗೇನೇ ಸುಸ್ತಾಗ್ತಾ ಇದೆ, ನನಗಿವಾಗ ಆಗ್ತಾ ಇಲ್ಲ ಅಂದಾಗ್ಲೂ ಕೂಡ ಕೆಲಸ ಮಾಡಬೇಕು ಅಂತಂದರೆ ಅದು ಖಂಡಿತವಾಗಿಯೂ ಸ್ಟ್ರೆಸ್ ಅಂತ ಅನಿಸುತ್ತೆ. ಆ ಕೆಲಸನ ಬೇಗ ಮಾಡೋದಕ್ಕೂ ಆಗೋದಿಲ್ಲ, ನಮಗೆ ಕಷ್ಟ ಆಗ್ತಾ ಇರುತ್ತೆ, ನಮಗೊಂಥರ ಸಿಟ್ಟು ಬರ್ತಾ ಇದೆ, ಆ ಸಿಟ್ಟು ಬರ್ತಾ ಇರುತ್ತೆ, ನಮ್ಗೆ ಸ್ಟ್ರೆಸ್ ಅಂತ ಅನ್ನಿಸ್ತಾ ಇರುತ್ತೆ, ಆ ಕೆಲಸ ಎಲ್ಲ ಮಾಡೋದಕ್ಕೆ ಆಗೋದೇ ಇಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಮಂಡೇ ಮಂಡೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಎರಡು ಮೂರು ದಿನದಿಂದ ವ್ಲಾಗ್ ಹಾಕೋದಕ್ಕಾಗಿರಲಿಲ್ಲ, ವಿಡಿಯೋ ಕೂಡ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ವ್ಲಾಗ್ ಹಾಕಿರಲಿಲ್ಲ. ಇವತ್ತಿನ ವ್ಲಾಗಲ್ಲಿ ನಾರ್ಮಲ್ ರೋಟೀನನ್ನು ಶೇರ್ ಮಾಡಿದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟ ಆಗಿದ್ದು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಹಾಗೆ ಐಲೈನರ್ ಕಳೆದೋಗಿತ್ತು, ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ, ಅದು ಸ್ಟೋನ್ ಥರದ್ದು, ಅದು ವೀಡಿಯೋದಲ್ಲಿ ಕಾಣಿಸ್ತಾನೆ ಇಲ್ಲ, ಎಡಿಟ್ ಮಾಡಬೇಕಾದ್ರೆ ನೋಡಿದೆ. ಹಾಗೆ ಒಳ್ಳೆ ಆಹಾರ ತಿನ್ನೋದು ಕೂಡ ತುಂಬಾ ಮುಖ್ಯವಾಗುತ್ತೆ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಕಿಚುಡಿ, ತರಕಾರಿ ಸಾಂಬಾರು, ಮಜ್ಜಿಗೆ, ಕಾಯಿ ರಸ, ಹಪ್ಪಳ. ನಾವೇನು ತಿಂತೀವಿ ನಾವು ಅದಾಗಿರ್ತೀವಂತೆ. ಅಂದರೆ ಆರೋಗ್ಯವಾದಂತಹ ಆಹಾರವನ್ನು ನಾವು ತಿಂದರೆ ನಾವು ಹೆಲ್ತಿ ಆಗಿರ್ತೀವಿ, ಚೆನ್ನಾಗಿರ್ತೀವಿ ಅಂತ. ಹಾಗಾಗಿ ಒಳ್ಳೆ ಊಟವನ್ನು ಮಾಡಿ. ವಾಷಿಂಗ್ ಮಿಷಿನ್ ಡ್ರಮ್ ಕ್ಲೀನ್ ಮಾಡಬೇಕಿತ್ತು, ಹಾಗಾಗಿ ಬಟ್ಟೆ ಏನೂ ಹಾಕಿರಲಿಲ್ಲ. ಯಾವ ಲಿಕ್ವಿಡ್ ಬಳಸ್ತೀವಿ ಆ ಲಿಕ್ವಿಡು ಜೊತೆಗೆ ಶಾಂಪು, ನೀರು ಹಾಕಿ ಹಾಗೆಯೇ ಒಂದು ಐದು ನಿಮಿಷ ರನ್ ಮಾಡ್ತಾಯಿದ್ದೆ. ಲಾಸ್ಟಿಗೆ ನೀರು ಬಿಟ್ಟರೆ ಅದರಲ್ಲಿ ಎಷ್ಟು ಗಲೀಜಿದೆ ಅಂತ ಗೊತ್ತಾಗುತ್ತೆ, ಡ್ರಮ್ ಎಷ್ಟು ಕ್ಲೀನ್ ಇದೆ ಅಥವಾ ಕ್ಲೀನ್ ಇಲ್ಲ ಅಂತ. ಬೋರಿಂಗ್ ಕೆಲಸಗಳನ್ನ ಇದನ್ನು ಕೂಡ ತುಂಬ ಸಲ ಹೇಳಿದ್ದೀನಿ. ನಮಗೆ ಯಾವುದಾದ್ರೂ ಕೆಲಸ ಮಾಡೋದಕ್ಕೆ ಬೋರ್ ಆಗ್ತಾ ಇದೆ ಅಂತಂದರೆ ಮ್ಯೂಸಿಕ್ ಕೇಳ್ಕೊಂಡು ಕೆಲಸ ಮಾಡಿ, ಆವಾಗ ಏನೋ ಒಂಥರ ಡಬಲ್ ಎನರ್ಜಿ ಬರುತ್ತೆ ಕೆಲಸ ಮಾಡೋದಕ್ಕೆ, ಕೆಲಸ ಮಾಡ್ದಂಗೂ ಕೂಡ ಅನಿಸೋದಿಲ್ಲ. ಅಥವಾ ನಿಮ್ಮ ಅಕ್ಕಂದ್ರ ಜೊತೆಗೋ ಅಪ್ಪ ಅಮ್ಮನ ಜೊತೆಗೋ ಫೋನ್ ಮಾಡಿಕೊಂಡು ಫೋನಲ್ಲಿ ಮಾತಾಡಿಕೊಂಡು ಕೆಲಸ ಮಾಡಿದ್ರೂ ಕೂಡ ಕೆಲಸ ಬೇಗನೆ ಮುಗ್ದೋಗುತ್ತೆ, ಜೊತೆಗೆ ಮಾತಾಡ್ದಂಗೂ ಆಗುತ್ತೆ. ಇವಾಗ ಕೆಲಸ ಎಲ್ಲ ಬಿಟ್ಟು ಕುತ್ಕೊಂಡು ನಾನು ಮಾತಾಡ್ತೀನಿ ತುಂಬ ಹೊತ್ತು ಅಂತ ಅಂದರೆ ಕೆಲಸ ಹಾಗೇ ಕೂತಿರುತ್ತೆ, ಮತ್ತೆ ಬಂದು ಕೆಲಸ ಮಾಡೋದಕ್ಕೆ ಬೋರ್ ಆಗ್ತಾ ಇರುತ್ತೆ. ಹಾಗಾಗಿ ಎರಡು ಕೆಲಸನೂ ಕೂಡ ಒಟ್ಟೊಟ್ಟಿಗೆ ಆಗುತ್ತೆ. ಹಾಗೆ ಫ್ರೀ ಟೈಮ್ ಇದ್ದಾಗ ನಿಮಗೆ ನಿಮ್ಮ ಏನೇ ಕೆಲಸ ಬೇಕೋ ಅದನ್ನು ಮಾಡ್ಕೊಳ್ಳಿ. ಅಂದರೆ ಒಂದೇ ಸಲ ಎಲ್ಲ ಕೆಲಸ ಮಾಡೋದಕ್ಕಿಂತ ಇವತ್ತು ನನಗೆ ಎಷ್ಟು ಕೆಲಸ ಇದೆ, ನನಗೆ ಇವತ್ತು ಏನೇನು ಕೆಲಸ ಮಾಡಬಹುದು, ಬೆಳಗ್ಗೆನೇ ಲಿಸ್ಟ್ ಮಾಡ್ಕೊಳ್ಳಿ. ಇವತ್ತು ಎಷ್ಟೆಲ್ಲ ಟೈಮ್ ಸಿಗುತ್ತೆ ಅದರಲ್ಲಿ ಯಾವ ಕೆಲಸ ಮಾಡ್ಕೊಳ್ಬಹುದು. ಕೆಲವೊಂದು ಸಲ ತುಂಬ ಕೆಲಸ ಇದ್ದಾಗ, ಅಂದರೆ ಮಾಮೂಲಿ ಕೆಲಸನೇ ಜಾಸ್ತಿ ಇದ್ದಾಗ ಮತ್ತೆ ಬೇರೆ ಕೆಲಸ ಮಾಡೋದಕ್ಕಾಗೋದಿಲ್ಲ. ನಾನಿವತ್ತು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಅಕ್ಕಿ ತೊಳ್ಕೊಳ್ಳೋದು, ಗೋಧಿ ತೊಳೆಯೋದು, ಹಾಗೆ ಬೇರೆ ಏನು ಕೆಲಸ ಬೇಕೋ ಆ ಕೆಲಸನ ಮಾಡ್ಕೊಳ್ತೀನಿ. ಆವಾಗ ಇನ್ನೊಂದು ದಿನದ ಕೆಲಸ ನನಗೆ ಸ್ವಲ್ಪ ಕಡಿಮೆ ಆಗುತ್ತೆ, ಈಸಿ ಅಂತ ಅನಿಸುತ್ತೆ.
ಸಣ್ಣ ಪುಟ್ಟ ವಿಷಯಗಳನ್ನು ಸೆಲೆಬ್ರೇಟ್ ಮಾಡೋದು ತುಂಬಾ ಮುಖ್ಯ. ಅಂತಂದರೆ ಇವಾಗ ಏನಾದರೂ ನನ್ನ ಖುಷಿ ವಿಚಾರವನ್ನು ನಾನು ಹಂಚ್ಕೊಳ್ಬೇಕು, ಮಾತಾಡಬೇಕು, ಹಾಗೆ ಒಂದು ಸಣ್ಣ ಪುಟ್ಟ ಬರ್ತಡೇ ಆಗಿರ್ಬೋದು, ಅದನ್ನು ಖುಷಿಯಿಂದ ಸೆಲೆಬ್ರೇಟ್ ಮಾಡಬೇಕು. ಅಂದರೆ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ಅಂದರೆ ನಾಳೆಗೆ ಅದು ಹೊರೆ ಆಗಬಾರ್ದು. ಅಂದರೆ ತುಂಬ ಖರ್ಚು ಮಾಡಿ ಇಲ್ಲ ಅಂತಂದ್ರೂ ಇದೆ ಅಂತ ತೋರಿಸ್ಕೊಂಡು ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡೋದು ಆ ಥರ ಬೇಡ. ಅಂದರೆ ಇರೋದಲ್ಲ ಚಿಕ್ಕ ಪುಟ್ಟ ವಿಷಯಗಳನ್ನೇ ಸೆಲೆಬ್ರೇಷನ್ ಮಾಡ್ತಾ ಬಂದರೆ ಏನೋ ಒಂಥರ ಖುಷಿ ಸಿಗುತ್ತೆ. ಇವತ್ತಿನ ಖುಷಿ ನಾಳೆಗೆ ಬರ್ಡನ್ ಆಗಬಾರ್ದು ಅಷ್ಟೇ. ಅಕ್ಕಿ ತೊಳೆದ ನೀರಿತ್ತು, ಅದನ್ನು ಒಂದು ಸಲ ತೊಳೆದಿರೋದನ್ನು ಹಸುವಿಗೆ ಹಾಕಿದ್ದೆ, ಅಂದರೆ ನೀರು ಕುಡಿಸಿದ್ದೆ. ಇನ್ನೊಂದು ಸಲ ತೊಳಿತೀವಲ್ಲ ಅದನ್ನು ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದಿದ್ದೀನಿ ಅಕ್ಕಿ ಮತ್ತು ಗೋಧಿ ಎಲ್ಲ. ಯಾವುದೇ ಹಿಟ್ಟುಗಳನ್ನ ನಾವು ರೆಡಿ ತರೋದಿಲ್ಲ, ಮನೇಲೇ ರೆಡಿ ಮಾಡ್ಕೊಳ್ಳೋದು. ಹಾಗಾಗಿ ಒಂದು ತಿಂಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ರೆಡಿ ಮಾಡ್ಕೊಳ್ತೀನಿ. ಈ ಕಡೆ ಅಕ್ಕಿ ಮತ್ತು ಗೋಧಿ ಎರಡನ್ನೂ ಕೂಡ ತೊಳೆದು ಸಪ್ರೇಟ್ ಒಣಗಾಕಿದ್ದೀನಿ, ಒಂದು ರೊಟ್ಟಿಗೆ ಇನ್ನೊಂದು ಮುದ್ದೆಗೆ. ನಿಮ್ಮ ಖುಷಿ ನಿಮ್ಮ ಮುಖ್ಯ. ನಿಮಗೆ ಯಾವ ಥರ ಇದ್ದರೆ ಖುಷಿ ಆಗುತ್ತೆ ಅಥವಾ ನಾನು ಏನು ಮಾಡಿದರೆ ಖುಷಿ ಆಗುತ್ತೆ ಅದು ನಿಮಗೆ ಗೊತ್ತಿರುತ್ತೆ. ಯಾರೋ ಏನೋ ಅಂದ್ಕೊಳ್ತಾರೆ ಅಂತ ನೀವು ಖುಷಿ ಪಡೋದನ್ನು ಬಿಡಬೇಡಿ. ಅಂದರೆ ಕೆಲವ್ರು ಆ ಥರ ಥಿಂಕ್ ಮಾಡ್ತಾರೆ, ನಾನು ಈ ಥರ ಇದ್ದರೆ ಯಾರಾದರೂ ಏನಾದರೂ ಅಂದ್ಕೊಳ್ತಾರ ಅಂತ. ಅಂದರೆ ಯಾರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು, ನಮ್ಮಿಂದ ಬೇಜಾರಾಗಬಾರ್ದು, ನಮ್ಮಿಂದ ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲದೆ ನಮ್ಮ ನಾವು ಕೂಡ ಖುಷಿಯಾಗಿರೋದು ಒಳ್ಳೆಯದು. ಅಂದರೆ ನಾವು ಖುಷಿಯಾಗಿರಬೇಕು ಅಂದರೆ ಬೇರೆಯವ್ರಿಗೆ ತೊಂದರೆ ಕೊಡಬೇಕಂತಲ್ಲ, ನನ್ನಿಂದ ಏನೂ ಯಾರಿಗೂ ಸಮಸ್ಯೆ ಆಗ್ತಾ ಇಲ್ಲ ಅಂತ ಅಂದಾಗ ನಾವು ಖುಷಿಯಾಗಿರೋದ್ರಲ್ಲಿ ತಪ್ಪೇನಿದೆ? ಇನ್ನೊಂದು ಮೇನ್ ಪಾಯಿಂಟ್ ಏನಂತಂದರೆ, ಯಾವತ್ತೂ ಆಗೋಗಿರೋ ವಿಚಾರವನ್ನು ಇವತ್ತು ಯೋಚನೆ ಮಾಡೋದನ್ನು ಬಿಟ್ಬಿಡಿ. ನಾವು ಯೋಚನೆ ಮಾಡೋದ್ರಿಂದ ಯಾವುದನ್ನು ಕೂಡ ಸರಿ ಮಾಡೋದಕ್ಕಾಗೋದಿಲ್ಲ. ಯಾವ ಥರ ಯೋಚನೆ ಮಾಡಬೇಕಂತಂದರೆ ಆಗಿರುವ ತಪ್ಪನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ. ಅಯ್ಯೋ ತಪ್ಪಾಗೋಯ್ತಲ್ಲ ತಪ್ಪಾಗೋಯ್ತಲ್ಲ ಅಂತಂದರೆ ಮತ್ತೆ ಯಾವುದೇ ಕಾರಣಕ್ಕೂ ಆ ತಪ್ಪನ್ನು ಹಿಂದಕ್ಕೆ ಹೋಗಿ ನಾವು ವಾಪಸ್ ಸರಿ ಮಾಡೋದಕ್ಕಾಗೋದಿಲ್ಲ. ಆದರೆ ಮುಂದೆ ಆ ತಪ್ಪನ್ನು ಯಾವ ರೀತಿ ಮಾಡದೇ ಇರಬಹುದು ಅಂತ ಯೋಚನೆ ಮಾಡ್ಬೋದಲ್ವ. ಹಾಗಾಗಿ ಆಗಿರೋ ವಿಚಾರನ ಅದನ್ನೇ ತಲೆಗಿಡ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಕೊರಕೊಂಡು ಅಳ್ಕೊಂಡು ಅಥವಾ ಅದರಿಂದನೇ ಬೇಜಾರು ಮಾಡ್ಕೊಂಡಿರೋದನ್ನು ಬಿಟ್ಬಿಡಿ. ನಮಗೋಸ್ಕರ, ನಮ್ಮ ಫ್ಯಾಮಿಲಿಗೋಸ್ಕರ ಯಾವಾಗಲೂ ಕೂಡ ಖುಷಿಯಾಗಿರೋಣ. ಫ್ರೀ ಆಗಿದ್ದಾಗೆಲ್ಲ ಮಕ್ಳ ಜೊತೆಗೆ ಆಟಾಡಿ, ಮಕ್ಳ ಜೊತೆಗೆ ಮಾತಾಡಿ, ನಿಮ್ದು ಎಷ್ಟೋ ಬೇಜಾರು ಕಡಿಮೆ ಆಗುತ್ತೆ ಅವ್ರ ಜೊತೆ ಇದ್ದರೆ, ಅವ್ರು ಆಟಾಡೋದನ್ನು ನೋಡಿದರೆ, ಅವ್ರ ಮಾತುಗಳನ್ನು ಕೇಳಿದರೆ. ಹಾಗೆ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋದರೆ ಮಾತೇ ಮುಗಿಯೋದಿಲ್ಲ, ಒಂದು ವ್ಲಾಗ್ ಸಾಲೋದೇ ಇಲ್ಲ ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಅಷ್ಟಿರುತ್ತೆ ಮಾತಾಡೋದು. ಆದರೆ ಟೈಮ್ ಆಗ್ತಾ ಬಂತು, ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡಬೇಕು. ಇದ್ರ ಬಗ್ಗೆ ಮಾತಾಡೋವಷ್ಟು ದೊಡ್ಡೋಳು ನಾನಲ್ಲ, ಆದರೆ ನನಗೇನು ಅನಿಸುತ್ತೆ ನನ್ನ ಎಕ್ಸ್ಪೀರಿಯೆನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ ಅಂತ ಅನ್ನಿಸ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.